ಕುಮಾರಸ್ವಾಮಿ ಮಾತ್ ಕೇಳಿ ರಾಹುಲ್ ಗಾಂಧಿ ಕಂಗಾಲಾಗಿದ್ದಾರೆ. ರಾಜ್ಯ ಸಚಿವ ಸಂಪುಟದಲ್ಲಿ ಮಂತ್ರಿಗಿರಿ ಗಿಟ್ಟಿಸ್ಕೊಳ್ಳೋಕೆ ಲಾಬಿ ಮಾಡ್ತಿರೋರ್ ಪೈಕಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ Congress ನ ಶಾಸಕರು BJP ಸಂಪರ್ಕದಲ್ಲಿದ್ದಾರೆ. ನೀವು ಎಸ್ ಅಂದ್ರೆ ಮಂತ್ರಿಮಂಡಲ ವಿಸ್ತರಣೆಗೆ ನಾನ್ ಸಿದ್ಧ, ಆದ್ರೆ ಮಂತ್ರಿ ಪದವಿ ಸಿಗದವರು ಒಗ್ಗೂಡಿ ಕಮಲಪಾಳ್ಯದ ಕಡೆ ಹೋದ್ರೆ, ಆ ಮೂಲಕ ಸರ್ಕಾರ ಉರುಳಿದ್ರೆ ಅದರ ಹೊಣೆ ಹೊರೋಕೆ ನೀವು ಸಿದ್ಧರಾಗಿರ್ಬೇಕು. ಹೀಗಂತ ಮೊನ್ನೆ ಸಿಎಂ ಕುಮಾರಸ್ವಾಮಿ ಅವರು ನೇರವಾಗಿ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರಿಗೆ ಮೆಸೇಜ್ ಮುಟ್ಸಿದ ಮೇಲೆ ರಾಜ್ಯ ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ Congress ಹೈಕಮಾಂಡ್ ತಣ್ಣಗಾಗಿ ಹೋಗಿದೆ. ಅಂದಹಾಗೆ ಸಿಎಂ ಕುಮಾರಸ್ವಾಮಿ ನೇತೃತ್ವದ JDS Congress ಮೈತ್ರಿಕೂಟದ ಸರ್ಕಾರದಲ್ಲಿ ಮಂತ್ರಿಗಿರಿ ಗಿಟ್ಟಿಸ್ಕೊಳ್ಳೋಕೆ ಕೈಪಾಳ್ಯದ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಲಾಬಿ ಮಾಡ್ತಿದ್ದಾರೆ. ಆ ಪೈಕಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ BJP ವರಿಷ್ಠರ ಜೊತೆ ಸಂಪರ್ಕದಲ್ಲಿರುವ ಬಗ್ಗೆ ಕುಮಾರಸ್ವಾಮಿ ಕೊಟ್ಟ ದಾಖಲೆ ರಾಹುಲ್ ಗಾಂಧಿ ಕಂಗಾಲಾಗುವಂತೆ ಮಾಡಿದೆ. ರಾಜ್ಯ ಸಚಿವ ಸಂಪುಟದಲ್ಲಿ Congress ವತಿಯಿಂದ ಆರು, JDS ವತಿಯಿಂದ ಎರಡು ಸ್ಥಾನಗಳನ್ನ ಭರ್ತಿ ಮಾಡಬೇಕಾಗಿರೋದೇನೋ ನಿಜ. ಆದ್ರೆ ಬಯಸಿದ್ರೆ JDS ಪಕ್ಷ ಮಂತ್ರಿಮಂಡಲಕ್ಕೆ ತಮ್ಮ ಇಬ್ಬರನ್ನ ಭರ್ತಿ ಮಾಡಿಕೊಂಡು ದಕ್ಕಿಸ್ಕೋಬಹುದು. ಆದ್ರೆ Congress ಪಕ್ಷ ಇರೋ ಸ್ಥಾನಗಳನ್ನ ಭರ್ತಿ ಮಾಡಿದ್ರೆ ಅದನ್ನ ದಕ್ಕಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬರೀ Congress ಪಕ್ಷ ದಕ್ಕಿಸ್ಕೊಳ್ಳೋದಿದ್ರೆ ಆ ಮಾತು ಬೇರೆ. ಆದ್ರೆ ದಕ್ಕಿಸಿಕೊಳ್ಳೋ ಭರಾಟೆಯಲ್ಲಿ ಉರುಳೋದು ಸಮ್ಮಿಶ್ರ ಸರ್ಕಾರ ಅಂತ ಕುಮಾರಸ್ವಾಮಿ ಹೇಳಿದ ಮೇಲೆ ರಾಹುಲ್ ಗಾಂಧಿ ಮೌನವಾಗ್ಬಿಟ್ಟಿದ್ದಾರೆ. ಒಂದ್ ಕಡೆ ಹಲವು ರಾಜ್ಯಗಳಲ್ಲಿ ನಡೀತಾ ಇರೋ ವಿಧಾನಸಭೆ ಚುನಾವಣೆ ಮುಂದಿನ ಲೋಕಸಭಾ ಚುನಾವಣೆಗೆ ಪೂರಕವಾದ ಸೆಮಿಫೈನಲ್ ಅಂತ ಬಣ್ಣನೆಯಾಗ್ತಿರೋ ಈ ಕಾಲಘಟ್ಟದಲ್ಲಿ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಉರುಳಿದ್ರೆ ನಿಸ್ಸಂಶಯವಾಗಿಯೂ ಕೂಡ ಅದರ ಎಫೆಕ್ಟ್ Congress ಪಕ್ಷಕ್ಕೆ ಹೊರತು JDS ಪಕ್ಷಕ್ಕಲ್ಲ. ಯಾಕಂದ್ರೆ ಮುಂಬರೋ ಲೋಕಸಭಾ ಚುನಾವಣೆಯಲ್ಲಿ ತೃತೀಯ ರಂಗ ಮೇಲೆದ್ದು ನಿಂತು ದೇವೇಗೌಡರಿಗೂ ಕುಮಾರಸ್ವಾಮಿಗೂ ದಿಲ್ಲಿ ರಾಜಕೀಯದಲ್ಲಿ ನೆಲೆ ಸಿಗ್ಬೇಕು ಅನ್ನೋದು ಒಂದು ನಿರೀಕ್ಷೆಯಾದ್ರೂ ಶತಾಯಗತಾಯ ಅಧಿಕಾರಕ್ಕೆ ಬರಲೇಬೇಕು, ಇಲ್ದಿದ್ರೆ ತಮ್ಗೆ ಉಳಿಗಾಲ ಇಲ್ಲ ಅನ್ನೋದು Congress ನ ಅನಿವಾರ್ಯತೆ. ಹೀಗಾಗಿನೇ ಅದು Karnataka ದಲ್ಲಿ ರಚನೆಯಾಗಿರೋ ಕುಮಾರಸ್ವಾಮಿ ನೇತೃತ್ವದ ಮೈತ್ರಿಕೂಟ ಸರ್ಕಾರ ಉರುಳಲಿ ಅಂತ ಬಯಸುವ ಸ್ಥಿತಿಯಲ್ಲೇ ಇಲ್ಲ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ Congress JDS ಮೈತ್ರಿಕೂಟ Karnataka ದಲ್ಲಿ ಅಧಿಕಾರ ಹಿಡಿದಾಗ ಅದು ಸಹ ಬಾಳ್ವೆ ನಡೆಸಲೇಬೇಕು ಅನ್ನೋ ಅನಿವಾರ್ಯತೆ ಏನೋ ಕೈಪಾಳ್ಯಕ್ಕಿರ್ಲಿಲ್ಲ. ಯಾಕಂದ್ರೆ Congress ನೇತೃತ್ವದ ಯುಪಿಎ ಮೈತ್ರಿಕೂಟ ಅವತ್ತು ದಿಲ್ಲಿ ಗದ್ದುಗೆ ಮೇಲೆ ಕೂತಿತ್ತು. ಈ ರೀತಿ ದಿಲ್ಲಿ ಗದ್ದುಗೆ ಮೇಲೆನೆ ಕೂತಿರುವಾಗ Karnataka ದಲ್ಲಿ ಅಧಿಕಾರ ಹಿಡಿಯೋದು Congress ನಾಯಕರಿಗೆ ಅಂತಹ ಪ್ರತಿಷ್ಠೆಯ ಸಂಗತಿ ಏನಾಗಿರ್ಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ BJPಯೇತರ ಶಕ್ತಿಗಳನ್ನ ನುಂಗಿದ್ರೆ ಮಾತ್ರ Congress ಗೆ ಉಜ್ವಲ ಭವಿಷ್ಯ ಅನ್ನೋ ನಂಬಿಕೆ ಗಟ್ಟಿಯಾಗ್ತಿದ್ದ ಕಾಲ ಅದು. ಕೇವಲ JDS ಅಂತಲ್ಲ, ತೃತೀಯ ರಂಗದ ಅಂಗ ಪಕ್ಷಗಳನ್ನ ನುಂಗಿ ನುಣಿಯೋದೇ ಅವತ್ತು ಕೈಪಾಳ್ಯದ ಮುಖ್ಯ ಅಜೆಂಡಾ ಆಗಿತ್ತು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅದು ನಿರಂತರವಾಗಿ ಇಂಥ ಪ್ರಯತ್ನಗಳನ್ನ ನಡೆಸ್ತಾ ಬಂತು. ಹೀಗಾಗಿ ಸಮಾಜವಾದಿ ಪಕ್ಷದಿಂದ ಹಿಡಿದು JDS ತನಕ ದೇಶದಲ್ಲಿ ಯಾವ್ಯಾವ ಶಕ್ತಿಗಳು ತೃತೀಯ ರಂಗದಲ್ಲಿ ಗುರುತಿಸ್ಕೊಂಡಿದ್ವೋ ಅವುಗಳನ್ನ ನುಂಗೋಕೆ Congress ಪಕ್ಷ ಸತತವಾಗಿ ಪ್ರಯತ್ನ ನಡೆಸ್ತಾನೆ ಬಂದಿತ್ತು. ಒಂದು ಹಂತದಲ್ಲಿ ಅಣುಬಂಧ ಒಪ್ಪಂದವನ್ನ ಕಮ್ಯುನಿಸ್ಟರು ವಿರೋಧಿಸಿದಾಗ ಅವರನ್ನ ಸೈಡ್ ಲೈನಿಗಟ್ಟಿ ಉತ್ತರ ಪ್ರದೇಶದ ಸಮಾಜವಾದಿ ಪಕ್ಷದ ಜೊತೆ Congress ಪಕ್ಷ ಕೈ ಜೋಡಿಸದ್ದೇ ಅದಕ್ಕೆ ಸಾಕ್ಷಿ. ಆದ್ರೆ ಇವತ್ತು ಪರಿಸ್ಥಿತಿ ಸಂಪೂರ್ಣ ಬದಲಾಗಿ ಹೋಗಿದೆ. ಆವತ್ತು Congress ಪಕ್ಷದ ಪರವಾಗಿದ್ದ ಉದ್ಯಮಿಗಳ ಸಮೂಹ ಇವತ್ತು ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದ ಜೊತೆಗಿದೆ. ಹೀಗಾಗಿ ಮುಂದಿನ ಚುನಾವಣೆಯಲ್ಲಿ ಅದನ್ನ ಸೋಲಿಸೋದು ಸರಳವಾದ ವಿಷಯ ಅಲ್ಲ. ಹೀಗಾಗಿ ದೇಶದ ಯಾವ ರಾಜ್ಯಗಳಲ್ಲಿ ತನ್ನ ಸೇನಾ ನೆಲೆ ತಳವೂರೋಕೆ ಅವಕಾಶ ಇದೆಯೋ ಅಲ್ಲೆಲ್ಲ ತುಂಬಾ ತಕರಾರು ಮಾಡ್ಕೊಳ್ದೆ ನೆಲೆಯೂರೋಕೆ ಕೈಪಾಳಿಯ ಬಯಸ್ತಾನೆ ಇದೆ. ಅದೇ ಕಾರಣಕ್ಕಾಗಿ Karnataka ದಲ್ಲೂ ಅದು JDS ಜೊತೆಗಿನ ಸಂಬಂಧವನ್ನ ಬಯಸಿ ಬಯಸಿ ಗಟ್ಟಿಯಾಗಿ ಉಳಿಸ್ಕೊಂಡಿದೆ. ಇನ್ನು ಇಲ್ಲಿ ಸಿದ್ದರಾಮಯ್ಯನವರಂತೂ ಬಂಡಾಯದ ಬಟನ್ ಒತ್ತಿ ವಿದೇಶಕ್ಕೆ ಹಾರಿದ್ರು. ಅದರ ಅನಿವಾರ್ಯತೆ ದಿಲ್ಲಿ ಆದ್ರೆ ಇಲ್ಲಿನ ಕೈಪಾಳಿಯದ ನಾಯಕರಿಗೆ ತಮ್ಮ ಯುದ್ಧ ಶಿಬಿರಗಳನ್ನ ಉಳಿಸ್ಕೊಳ್ಳೋದು ಮುಖ್ಯ. ಹೀಗಾಗಿನೇ ಸರ್ಕಾರ ಬಂದ ಆರಂಭದಿಂದಾನೂ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದಲ್ಲ ಒಂದು ರೀತಿಯ ಟೆಕ್ನಿಕ್ ಬಳಸಿ JDS ಮೇಲೆ ಪ್ರಭಾವ ಬೀರೋಕೆ, ಅದರ ಶಕ್ತಿಯನ್ನು ಉಡುಗಿಸೋಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಒಂದು ಹಂತದಲ್ಲಿ ಈ ಸರ್ಕಾರವನ್ನ ಉರುಳಿಸದೇ ಇದ್ರೆ Karnataka ದಲ್ಲಿ Congress ಪಕ್ಷಕ್ಕೆ ಭವಿಷ್ಯನೇ ಇಲ್ಲ. ಬದಲಿಗೆ Congress ಪಕ್ಷಕ್ಕಿರೋ ಶಕ್ತಿಯನ್ನ JDS ನುಂಗ್ ಹಾಕಿ ತನ್ನ ಶಕ್ತಿಯನ್ನ ಬಳಸ್ಕೊಳ್ಳುತ್ತೆ ಅಂತ ಬೆಂಬಲಿಗರ ವಾದ ಕೇಳಿ ಸಿದ್ದರಾಮಯ್ಯ ಒಂದು ಟೆಕ್ನಿಕ್ ರೂಪಿಸಿ ವಿದೇಶ ಪ್ರವಾಸಕ್ಕೆ ಹಾರ್ಬಿಟ್ರು. ತಾವು ಪ್ರವಾಸ ಹೋದ ಟೈಮ್ನಲ್ಲಿ ಕೈಪಾಳ್ಯದಲ್ಲಿರುವ ತಮ್ಮ ಬೆಂಬಲಿಗರು ಬಂಡಾಯ ಎದ್ದು ಸರ್ಕಾರವನ್ನ ಬೀಳಿಸ್ಲಿ, ಆ ಮೂಲಕ BJP ಅಧಿಕಾರದಲ್ಲಿ ಬಂದು ಕೂತು Congress ಪಕ್ಷ ವಿರೋಧ ಸ್ಥಾನದಲ್ಲಿ ಕೂರುವ ಅನಿವಾರ್ಯತೆ ಸೃಷ್ಟಿಯಾದ್ರೂ ತಮಗೆ ಭವಿಷ್ಯ ಇದೆ ಅಂತ ಸಿದ್ದರಾಮಯ್ಯ ನಂಬಿದ್ರು. ಅವರು ವಿದೇಶಕ್ಕೆ ಹಾರಿ ಹೋದ ನಂತರ ಇಲ್ಲಿ ಅವರ ಬೆಂಬಲಿಗರ ಹಾವಳಿ ಅತಿಯಾದಾಗ ಸಿಎಂ ಕುಮಾರಸ್ವಾಮಿ ಡೈರೆಕ್ಟ್ ಆಗಿ ರಾಹುಲ್ ಗಾಂಧಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇದು ಸಿದ್ದರಾಮಯ್ಯನವರ ಟೆಕ್ನಿಕ್ಕು, ಸರ್ಕಾರ ಉಳಿಬೇಕು ಅನ್ನೋದು ನಮ್ಗಿಂತ ನಿಮಗ್ ಮುಖ್ಯ, ಯಾಕಂದ್ರೆ ನಾಳೆ ದಿಲ್ಲಿ ಗದ್ದುಗೆ ಮೇಲೆ ಕೂರ್ಬೇಕಾದವರು ನಾವಲ್ಲ ನೀವು. ಹೀಗಾಗಿ ಸಿದ್ದರಾಮಯ್ಯ ಗ್ಯಾಂಗು ಹೆಚ್ಚು ಕಡಿಮೆ ಮಾಡಿ ಈ ಸರ್ಕಾರವನ್ನ ಉರುಳಿಸಿದ್ರೆ ದಕ್ಷಿಣ ಭಾರತದಲ್ಲಿರುವ ಪ್ರಬಲ ಸೇನಾ ನೆಲೆಯೊಂದು ನಿಮ್ಮ ಕೈ ತಪ್ಪುತ್ತೆ, ಎಚ್ಚರ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ರು. ಯಾವಾಗ ಕುಮಾರಸ್ವಾಮಿ ಈ ಮಾತು ಹೇಳಿದ್ರೋ ಇದಾದ್ಮೇಲೆ ಗಾಬರಿ ಬಿದ್ದ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಕೂಡ ಸಿದ್ದರಾಮಯ್ಯನವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಮಿಸ್ಟರ್ ಸಿದ್ದರಾಮಯ್ಯ ಜಿ, ನೀವು ಮುಖ್ಯಮಂತ್ರಿಯಾದಾಗ ಅದೇ ಜಾಗದ ಮೇಲೆ ಪಕ್ಷದ ಹಲವರು ಕಣ್ಣಿಟ್ಟಿದ್ರು, ಆದ್ರೂ ನಾವು ಅವಕಾಶ ಕೊಡ್ಲಿಲ್ಲ ಅಂತ ವಿವರಿಸಿದ್ರು. ಆದ್ರೆ ಹೈಕಮಾಂಡ್ ಯಾವ ಆಮಿಷಗಳಿಗೂ ಬಗ್ಲಿಲ್ಲ. ಅದ್ರ ಬದಲು ನಿಮ್ಗೆ ಪೂರ್ತಿ ಶಕ್ತಿ ಕೊಟ್ಟು ಐದು ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯಂತೆ ನೋಡ್ಕೊಂತು. ಆದ್ರೆ ಇವತ್ತು ಪಕ್ಷಕ್ಕೆ ಸಂಕಷ್ಟ ಕಾಲ ಎದುರಾಗಿದೆ. ಮಾಡುವ ಒಂದು ಸಣ್ಣ ತಪ್ಪು ಕೂಡ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಕುಸಿದು ಹೋಗುವಂತೆ ಮಾಡಬಹುದು. ನಿಜ, ಈ ಸರ್ಕಾರದಲ್ಲಿ ನಿಮ್ಗೆ ಮುಜುಗರವಾಗುವಂತಹ ಹಲವು ಸಂಗತಿಗಳು ನಡಿಬಹುದು. ಆದ್ರೆ ನಿಮ್ಗೇನೇ ಮುಜುಗರವಾದ್ರೂ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಅಧಿಕಾರ ಹಿಡಿಯಲು ಸಫಲರಾಗದೇ ಇದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗತ್ತೆ. ವಸ್ತುಸ್ಥಿತಿ ಅಂದ್ರೆ ಇವತ್ತಿನ ಕಾಲ ಸ್ವಾತಂತ್ರ್ಯ ನಂತರ ಪಕ್ಷ ಎದುರಿಸ್ತಾ ಇರೋ ಅತ್ಯಂತ ಸಂಕಷ್ಟ ಕಾಲ. ಇದನ್ನ ನೆನಪಿಟ್ಕೊಂಡು ಕುಮಾರಸ್ವಾಮಿ ನೇತೃತ್ವದ ಸರ್ಕಾರದ ಬಗ್ಗೆ ಯೋಚಿಸಿ ಅಂತ ರಾಹುಲ್ ಗಾಂಧಿ ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರಿಗೆ ಹೇಳಿದ್ರು. ಯಾವಾಗ ರಾಹುಲ್ ಗಾಂಧಿ ಈ ರೀತಿ ಮಾತಾಡಿದ್ರು ಇದಾದ್ಮೇಲೆ ಸಿದ್ದರಾಮಯ್ಯ ಸೈಲೆಂಟ್ ಆಗ್ಬಿಟ್ರು. ಸ್ವಲ್ಪ ಕಾಲ ಸುಮ್ನಿದ್ರು. ಆದ್ರೆ ದಿನ ಕಳೆದಂತೆಲ್ಲ ಕುಮಾರಸ್ವಾಮಿ ಸರ್ಕಾರದಲ್ಲಿ ಅತೀವ ಮುಜುಗರ ಎದುರಿಸ್ತಾ ಇರೋದು ಸಿದ್ದರಾಮಯ್ಯ ಬೆಂಬಲಿಗರು. ಮೊದಲನೇದಾಗಿ ಸರ್ಕಾರದಲ್ಲಿರುವ Congress ನಾಯಕರ ಪೈಕಿ ಬಹುತೇಕರು ಸಿದ್ದರಾಮಯ್ಯ ಅವ್ರನ್ನ ರಾಜಕೀಯವಾಗಿ ಮುಗಿಸೋಕೆ ಪ್ರಯತ್ನ ಮಾಡೋರು. ಹೀಗಾಗಿ ಈ ಸರ್ಕಾರದಲ್ಲಿ ತಮ್ಮ ಬೆಂಬಲಿಗರ ಪಡೆ ದೊಡ್ಡದಾಗಿರ್ಬೇಕು ಅಂತ ಒಂದು ಹಪಾಹಪಿ ಸಿದ್ದರಾಮಯ್ಯ ಅವರದ್ದು. ಹೀಗಾಗಿ ಅವರು ಸರ್ಕಾರದ ವಿರುದ್ಧ ಮತ್ತೊಂದು ಸುತ್ತಿನ ಬಂಡಾಯ ಸಾರೋಕೆ ತಮ್ಮ ಬೆಂಬಲಿಗರಿಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಮಾತು ಬಲವಾಗಿ ಕೇಳ್ತಿದೆ. ಅದರ ಅನುಸಾರ ಹಲವು ಶಾಸಕರು, ನಾಯಕರು ಬಂಡಾಯದ ಬಾವುಟವನ್ನ ಹಾರಿಸಿದ್ದಾರೆ. ಆದ್ರೆ ಆ ಬಂಡಾಯಕ್ಕೆ ಮುಂಚಿನ ಕಸುವಿಲ್ಲ. ಹೆಚ್ಚಂದ್ರೆ ಸದ್ಯದಲ್ಲೇ ನಡೆಯಲಿರುವ ಸಮನ್ವಯ ಸಮಿತಿ ಸಭೆಯಲ್ಲಿ ಕೈಪಾಳಿಯದ ನಾಯಕರ ಮಾತುಗಳಿಗೆ ಒಂದಷ್ಟು ಮನ್ನಣೆ ಸಿಗುವಂತೆ ಮಾಡಬಹುದೇ ಹೊರತು ಬೇರೆ ಏನೂ ಮಾಡೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ಕಳ್ಕೊಳ್ಳೋಕೆ, ಕಳ್ಕೊಂಡ್ರೆ ಬೇರೆ ದಾರಿ ಕಂಡುಕೊಳ್ಳೋಕೆ JDS ರೆಡಿ ಇದೆ. ಆದ್ರೆ Congress ಮುಂದೆ ಯಾವ ದಾರಿನೂ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಮುಂದ್ಯಾವತ್ತೋ Karnataka ದಲ್ಲಿ ಸ್ವಯಂ ಬಲದ ಮೇಲೆ ಅಧಿಕಾರಕ್ಕೆ ಬರುವ ಸಲುವಾಗಿ ವಿಪಕ್ಷದ ಸ್ಥಾನದಲ್ಲಿ ಕೂರೋದಕ್ಕಿಂತ ಮುಂದಿನ ವರ್ಷ ನಡೆಯಲಿರುವ ಲೋಕಸಭಾ ಸಮರದಲ್ಲಿ ಗೆದ್ದು ದಿಲ್ಲಿ ಗದ್ದುಗೆ ಮೇಲೆ ವಿರಾಜಮಾನವಾಗೋದು ಅದರ ಮುಖ್ಯ ಗುರಿ. ಹೀಗಾಗಿ ಸಚಿವ ಸಂಪುಟ ವಿಸ್ತರಣೆಯ ಕಸರತ್ತಿಗೆ ಕುಮಾರಸ್ವಾಮಿ ಕೈ ಹಾಕಿದ್ರೆ ಸರ್ಕಾರಕ್ಕೆ ಗಂಡಾಂತರವಾಗಬಹುದೇ ಹೊರತು ಲಾಭ ಏನಾಗೋದಿಲ್ಲ. ಇದು ರಾಹುಲ್ ಗಾಂಧಿ ಅವ್ರಿಗೆ ಅರ್ಥ ಆಗಿದೆ, ಸಿದ್ದರಾಮಯ್ಯನವ್ರಿಗೂ ಗೊತ್ತು. ಆದ್ರೆ ಅವ್ರ ಬೆನ್ ಹಿಂದೆ ಇರೋರ್ಗ್ ಮಾತ್ರ ಇದ್ಯಾವುದು ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ಹೇಳ್ಬೇಕಂದ್ರೆ ಎಲ್ಲಿವರೆಗೂ Congress ಗೆ ಯಾವುದೇ ರೀತಿ ತೊಂದರೆ ಆಗದೆ ಆರಾಮಾಗಿರುತ್ತೋ ಅಲ್ಲಿವರೆಗೂ ಸಮ್ಮಿಶ್ರ ಸರ್ಕಾರನೂ ಆರಾಮಾಗಿ ಉಳಿಯತ್ತೆ. ಕುಮಾರಸ್ವಾಮಿ ಅವರು ಕೂಡ ಸೇಫ್ ಆಗಿರ್ತಾರೆ. ನೋಡೋಣ ಮುಂದಿನ ದಿನ.